ಸೆಲ್ ಏನಾದ್ರೂ ಹಾಳಾದ್ರೆ, ಹರಿದೋದ್ರೆ ಯಾವ್ದು ಬೇಕು? ಪ್ರೋಟೀನ್ ಬೇಕು. ಪ್ಲಸ್ ಅದನ್ನ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಹೊಸ ಸೆಲ್ ಏನಾದ್ರೂ ಫಾರ್ಮೇಶನ್ ಮಾಡಬೇಕು. ಸೆಲ್ ರೈಬೋಸೋಮ್ಗಳು ಅದರ ಮೇಲ್ಗಡೆ ಚಿಕ್ಕ ಚಿಕ್ಕ ಡಾಟ್ಸ್ ರೀತಿ ಇರೋದ್ರಿಂದ ರಫ್ ಆಗಿ ಕಾಣುತ್ತೆ. That is why it is called as rough endoplasmic reticulum. Smooth endoplasmic reticulum ಇಲ್ಲಿ ಹೇಳಿದಿನಲ್ವಾ, helps in the manufacturing of lipids. ನೀವು ಫಸ್ಟ್ ಟೈಮ್ ಯಾರಾದ್ರೂ ಲಿಪಿಡ್ಸ್ ಅಂತ ಪದನ ಕೇಳ್ತಾ ಇದ್ರೆ ನಿಮಗೆ ಅರ್ಥ ಆಗೋದಕ್ಕೆ ಬರ್ಕೊಳ್ಳಿ, lipids are nothing but fat. Clear? So this is the major function of rough endoplasmic reticulum as well as your ribosomes. Second function is about endoplasmic reticulum. So endoplasmic reticulum ಎಲ್ಲಿರುತ್ತೆ? ಸೊ ಅದರಲ್ಲಿರುವಂತಹ ಟೈಪ್ಸ್ ಏನು, ಟೈಪ್ಸ್ ಎಷ್ಟಿದೆಯೋ ಅದರ ಕೆಲಸ ಏನು, ಅದಷ್ಟನ್ನ ನೋಡ್ತಾ ಹೋಗ್ತೀವಿ. So one is endoplasmic reticulum ಎಲ್ಲಿರುತ್ತೆ? This round part is your nucleus. Center ನಲ್ಲಿ ನ್ಯೂಕ್ಲಿಯಸ್ ಇರುತ್ತಲ್ವಾ? ಸೊ ನ್ಯೂಕ್ಲಿಯಸ್ ಗೆ ಅಟ್ಯಾಚ್ ಆಗಿ ಏನಾಗಿರುತ್ತೆ? This reticulum, endoplasmic reticulum will be placed. So next to your nucleus, this is your nucleus which is present inside the cell, central part ಅಲ್ಲಿ ಇರುತ್ತೆ. ಅದಕ್ಕೆ ಹತ್ತಿರದಲ್ಲಿ, ಅದಕ್ಕೆ ಅಂಟ್ಕೊಂಡ ಹಾಗೆ you have one part, it is called as rough endoplasmic reticulum. So this is first one. Second one is called as, ಇಲ್ಲಿ ಆರೆಂಜ್ ಕಲರ್ ಏನ್ ಕಾಣಿಸ್ತಾ ಇದೆಯಲ್ವಾ, so this is called as smooth endoplasmic reticulum. So what is the basic difference? ಇವೆರಡರಲ್ಲಿ ಏನ್ ಬೇಸಿಕಲಿ ಏನ್ ಡಿಫರೆನ್ಸ್ ಕಾಣಿಸ್ತಾ ಇದೆ? ಇದು ನೋಡೋದಕ್ಕೆ ಸ್ವಲ್ಪ ರಫ್ ಆಗಿ ಇರೋ ತರ ಕಾಣಿಸ್ತಾ ಇದೆ ಅಲ್ವಾ ಅಲ್ವಾ? ಸೊ ಚಿಕ್ಕ ಚಿಕ್ಕ ಡಾಟ್ಸ್ ಇರೋದ್ರಿಂದ it seems to be like very rough. So that is why it is called as rough endoplasmic reticulum. Basically ನಿಮಗೆ ಇಲ್ಲಿ ಕಾಣಿಸ್ತಾ ಇರುವ ಚುಕ್ಕಿಗಳಿದೆ ಅಲ್ವಾ, this rough edge, the rough edges are nothing but your ribosomes. ಇದನ್ನ ಕರೆಕ್ಟ್ ಆಗಿ ನೆನ್ಪಿಟ್ಕೊಂಡಿರಿ. ಮತ್ತೆ ನಾನು ಈ ಪಾರ್ಟ್ ಅನ್ನ ನ್ಯೂಕ್ಲಿಯಸ್ ಬಗ್ಗೆ ಡಿಸ್ಕಸ್ ಮಾಡುವಾಗ ಅಗೇನ್ ನಾನು ಮತ್ತೆ ಕನೆಕ್ಟ್ ಮಾಡ್ತೀನಿ ನಿಮಗೆ. Because D N A ಅಂದ್ರೆ ಏನು, ಅಮೈನೋ ಆಸಿಡ್ಸ್ ಅಂದ್ರೆ ಏನು, ಆ ಕಾನ್ಸೆಪ್ಟ್ ಹೇಳಿ ಆಮೇಲೆ ನಾನು ಇಲ್ಲಿಗೆ ಬರ್ಬೇಕು. ಸೊ ನಾವಿವಾಗ just we are discussing about cell organelles, ಜೀವಕೋಶದ ಒಳಗೆ ಯಾವ ಪಾರ್ಟ್ ಇದೆ ಅಂತ ಡಿಸ್ಕಸ್ ಮಾಡ್ತಾ ಇರೋದ್ರಿಂದ ಇಷ್ಟಕ್ಕೆ ಇಲ್ಲಿಗೆ ರೆಸ್ಟ್ರಿಕ್ಟ್ ಮಾಡಿರ್ತೇನೆ. ಡಿ ಎನ್ ಎ ಬಗ್ಗೆ ಡಿಸ್ಕಸ್ ಡಿಸ್ಕಸ್ ಮಾಡುವಾಗ again I will connect from nucleus towards ribosomes, ಅದನ್ನ ನೆನ್ಪಿಟ್ಕೊಳ್ಳಿ. ಹಾಗಾಗಿ ಸೊ ಇಲ್ಲಿ ರೈಬೋಸೋಮ್ಸ್ ಇರೋದ್ರಿಂದಾನೇ ಈ ಪಿಂಕ್ ಕಲರ್ ಪಾರ್ಟ್ ಏನಿದೆಯೋ ಇದನ್ನ we call it as rough endoplasmic reticulum, which is absent in this part. That is why it is called as smooth endoplasmic reticulum. ಇಲ್ಲಿ ರೈಬೋಸೋಮ್ಗಳ ಸಂಖ್ಯೆ ಏನಿದೆಯೋ ಸಂಪೂರ್ಣವಾಗಿ ಝೀರೋ, ಇರೋದೇ ಇಲ್ಲ. ವೆರಾಸ್ ರೈಬೋಸೋಮ್ನ ಕೆಲಸ ಏನು?
ರೈಬೋಸೋಮ್ ನ ಮುಖ್ಯವಾಗಿರೋ ಕೆಲಸ ಪ್ರೋಟೀನ್ ಅನ್ನ ಪ್ರೊಡ್ಯೂಸ್ ಮಾಡೋದು. ಒಂದು ಮೈಟೋಕಾಂಡ್ರಿಯಾದಲ್ಲಿ ಪ್ರೋಟೀನ್ ಪ್ರೊಡ್ಯೂಸ್ ಆಗ್ತಾ ಇದೆ, ಮೈಟೋಕಾಂಡ್ರಿಯಾ ಕೆಲಸ ಮಾಡೋದಕ್ಕೆ. ಅದನ್ನ ಬಿಟ್ರೆ ಇಡೀ ಸೆಲ್ಗೆ, ಇಡೀ ಜೀವಕೋಶಕ್ಕೆ ಕೆಲಸ ಮಾಡೋದಕ್ಕೆ protein is nothing but your energy, ತಾಕತ್ತು. ಆ ಶಕ್ತಿಯನ್ನ ಪ್ರೊಡ್ಯೂಸ್ ಮಾಡೋ ಕೆಲಸವನ್ನ ಈ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಮೇಲಿರುವ ರೈಬೋಸೋಮ್ಸ್ ಗಳು ಮಾಡ್ತವೆ. ಅದು ಹೇಗೆ ಮಾಡುತ್ತೆ ಅನ್ನೋದನ್ನ ನ್ಯೂಕ್ಲಿಯಸ್ ಬಗ್ಗೆ ಡಿಸ್ಕಸ್ ಮಾಡುವಾಗ ಮತ್ತೆ ಕನೆಕ್ಟ್ ಮಾಡ್ತೀವಿ. Clear? So this is the major function of rough endoplasmic reticulum as well as your ribosomes. Second function is about smooth endoplasmic reticulum. So ಇಲ್ಲಿ ನಿಮಗೆ ಬೇಸಿಕ್ ಆಗಿ ಲಿಪಿಡ್ಸ್ ಅಥವಾ ಫ್ಯಾಟ್ ಫ್ಯಾಟ್ ಅನ್ನ ಪ್ರೊಡ್ಯೂಸ್ ಮಾಡುವಂತ ಕೆಲಸವನ್ನ so this smooth endoplasmic reticulum will do. Clear? So ಹಾಗಾಗಿ ಒಂದು ಕಡೆ ನಿಮ್ಮ ಜೀವಕೋಶಕ್ಕೆ ಬೇಕಾಗಿರುವ ಪ್ರೋಟೀನ್ ಕೂಡ ಸಿಕ್ಕತ್ತೆ. ಸೊ ಪ್ರೋಟೀನ್ ಏನಕ್ಕೆ ಬೇಕು ಆಕ್ಚುಲಿ? ಇಡೀ ನಿಮ್ಮ ಸೆಲ್ ನ ಒಳಗಡೆ ಏನಾದ್ರೂ ನಿಮ್ಮ ಸೆಲ್ ವಾಲ್ ಇರುತ್ತಲ್ವಾ, ಜೀವಕೋಶ, ಜೀವಕೋಶದ ಪರದೆ, ಎಕ್ಸ್ಟರ್ನಲ್ ಸೆಲ್ ಮೆಂಬ್ರೇನ್ ಏನಾದ್ರೂ ಹರಿದು ಹೋದ್ರೆ, ಏನಾದ್ರೂ ರಪ್ಚರ್ ಆದ್ರೆ ಅದನ್ನ ರಿಪೇರಿ ಮಾಡೋದಕ್ಕೆ you need protein. Cell organelles ಇದೆ ಒಳಗಡೆ, ಸೆಲ್ ಒಳಗಡೆ, ಆ ಎಲ್ಲವೂ ಕೂಡ ಏನಾದ್ರೂ ರಪ್ಚರ್ ಆದ್ರೆ, ಸ್ವಲ್ಪ ಹಾಳಾದ್ರೆ ಅದನ್ನ ರಿಪೇರಿ ಮಾಡೋ ಕೆಲಸ ಪ್ರೋಟೀನ್ ಇಂದ. ಅದಕ್ಕೋಸ್ಕರನೇ ನಮಗೆ ಪ್ರೋಟೀನ್ ಬೇಕಾಗಿರೋದು. ಸೆಲ್ ಏನಾದ್ರೂ ಹಾಳಾದ್ರೆ, ಹರಿದೋದ್ರೆ ಯಾವ್ದು ಬೇಕು? ಪ್ರೋಟೀನ್ ಬೇಕು. ಪ್ಲಸ್ ಅದನ್ನ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಹೊಸ ಸೆಲ್ ಏನಾದ್ರೂ ಫಾರ್ಮೇಶನ್ ಮಾಡಬೇಕು, ಸೆಲ್ ಆರ್ಗನಲ್ಸ್ ನ ಫಾರ್ಮೇಶನ್ ಮಾಡ್ಬೇಕು ಅಂತ ಹೇಳಿದ್ರೆ you need both protein as well as the lipid. Lipid ಯಾವ ತರ? ನಿಮ್ಮ ಕಾಂಕ್ರೀಟ್ ತರ ಇಟ್ಟಿಗೆನು ಇಡಬೇಕು, ಮಧ್ಯದಲ್ಲಿ ಏನ್ ಹಾಕ್ಬೇಕು ನೀವು? ಕಾಂಕ್ರೀಟ್ ಕೂಡ ಹಾಕ್ಬೇಕು. ಹಾಗಾಗಿ ಇವೆರಡೂ ಸೇರ್ಕೊಂಡು ಇಡೀ ಜೀವಕೋಶದ ಒಳಗಡೆ ನಡೆಯುವಂತ ಎಲ್ಲ ಕೆಲಸಕ್ಕೆ ಬೇಕಾಗಿರುವ ಉತ್ಪಾದಕ ಉತ್ಪಾದನೆಗಳನ್ನ ಪ್ರೊಡ್ಯೂಸ್ ಮಾಡ್ತಾರೆ. ಹಾಗಾಗಿ these two are very very important in any cell. ಜೀವಕೋಶದ ಒಳಗಡೆಗೆ ಇದು ಬಹಳ ಬಹಳ ಮುಖ್ಯ. ಸೊ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಹೆಡ್ಡಿಂಗ್ ತಗೊಳ್ಳಿ. We have two types. One is rough endoplasmic reticulum, second one is smooth endoplasmic reticulum. One is called as R E R, second one is called as S E R, smooth endoplasmic reticulum. So ಪ್ರತಿಯೊಂದರ ಕೆಲಸ ಏನು? So next slide is important. One is R E R, ಅದರ ಕೆಳಗಡೆ ಮೆನ್ಷನ್ ಮಾಡ್ಕೊಳ್ಳಿ that it looks rough. Rough ಆಗಿ ಏನಕ್ಕೆ ಬೇಕಾಗುತ್ತೆ? ಎಕ್ಸಾಮ್ ಅಲ್ಲಿ ಕೇಳಲ್ಲ, ನಿಮ್ ಇನ್ಫಾರ್ಮೇಶನ್ ಇರ್ಲಿ. ರೈಬೋಸೋಮ್ಗಳು ಅದರ ಮೇಲ್ಗಡೆ ಚಿಕ್ಕ ಚಿಕ್ಕ ಡಾಟ್ಸ್ ರೀತಿ ಇರೋದ್ರಿಂದ ರಫ್ ಆಗಿ ಕಾಣುತ್ತೆ. That is why it is called as rough endoplasmic reticulum. So more than that, important work ಏನು? So ribosomes which are present in all the active cell sites, which are the most important part for the production of protein. ಇದನ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಪ್ರೋಟೀನ್ ಪ್ರೊಡ್ಯೂಸ್ ಮಾಡುವಂಥದ್ದು ರೈಬೋಸೋಮ್ಸ್.
ಸೊ ಇಲ್ಲಿ ಪ್ರೋಟೀನ್ ಪ್ರೊಡ್ಯೂಸ್ ಆಗಿರೋದು ಎಲ್ಲೆಲ್ಲಿಗೆ ಸಪ್ಲೈ ಆಗುತ್ತೆ? ಜೀವಕೋಶದ ಒಳಗಡೆ ಎಲ್ಲಾ ಜಾಗಕ್ಕೂ ಸಪ್ಲೈ ಆಗುತ್ತೆ, ಆಯಾ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಯಾವ ಜೀವಕೋಶಕ್ಕೆ ಎಷ್ಟು ಪ್ರೋಟೀನ್ ಬೇಕು ಅದನ್ನ ಸಪ್ಲೈ ಆಗೋದಕ್ಕೆ ಪ್ರೊಡ್ಯೂಸ್ ಮಾಡೋ ಜಾಗ is nothing but ribosomes which are present in your rough endoplasmic reticulum. ಹಾ, ಇಲ್ಲಿದೆ ಅಲ್ವಾ? ನಿಮ್ಮ ಜೀವಕೋಶದ ಮೆಂಬ್ರೇನ್ ಏನಾದ್ರೂ ಹರಿದು ಹೋಗಿದ್ರೆ, ಹಾಳಾಗಿದ್ರೆ, ಕೆಟ್ಟೋಗಿದ್ರೆ ರಿಪೇರಿ ಮಾಡೋದಕ್ಕೆ you need protein. Cell organelles, ಬೇರೆ ಬೇರೆ ಜೀವಕೋಶಗಳೇನಿದೆಯೋ ಅವಷ್ಟು ಕೆಲಸ ಮಾಡಬೇಕು ಅಂದ್ರೂ ಕೂಡ ಪ್ರೋಟೀನ್ ಬೇಕು, ಅದನ್ನ ಪ್ರೊಡ್ಯೂಸ್ ಮಾಡಿ ಕೊಡುತ್ತೆ. First point. Second one is your smooth endoplasmic reticulum. ಇಲ್ಲಿ ಹೇಳಿದಿನಲ್ವಾ, helps in the manufacturing of lipids. ನೀವು ಫಸ್ಟ್ ಟೈಮ್ ಯಾರಾದ್ರೂ ಲಿಪಿಡ್ಸ್ ಅಂತ ಪದನ ಕೇಳ್ತಾ ಇದ್ರೆ ನಿಮಗೆ ಅರ್ಥ ಆಗೋದಕ್ಕೆ ಬರ್ಕೊಳ್ಳಿ, lipids are nothing but fat. So important for cell function and disintegration, so sorry disinfection. So basically ನಿಮಗೆ ಲಿಪಿಡ್ಸ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಅಷ್ಟು ನೆನ್ಪಿಟ್ಕೊಳ್ಳಿ. ಮೆಂಬ್ರೇನ್ ಬಯೋಜೆನೆಸಿಸ್ ಎಂದರೆ ಏನು? Membrane is your cell membrane. Plasma membrane ಏನ್ ಡಿಸ್ಕಸ್ ಮಾಡಿದ್ವಲ್ವಾ? ಬಯೋ ಜೆನೆಸಿಸ್, ಜೆನೆಸಿಸ್ ಅಂದ್ರೆ ಹುಟ್ಟೋದು ಅಂತ. ಹಾಳಾಗಿದ್ರೆ ಏನ್ ಮಾಡುತ್ತೆ? ಪ್ಲಾಸ್ಮಾ ಮೆಂಬ್ರೇನ್ ಹಾಳಾಗಿದ್ರೆ ಪ್ರೋಟೀನ್ ಮತ್ತು ಲಿಪಿಡ್ಗಳು ಎರಡು ಸೇರ್ಕೊಂಡು ಅದನ್ನ ಮತ್ತೆ ಪುನಃ ಉತ್ಪಾದನೆ ಮಾಡುತ್ತೆ. That is why it is called as biogenesis. Genesis ಅಂದ್ರೆ ಕನ್ನಡದಲ್ಲಿ ಹುಟ್ಟು ಅಂತ ಹೇಳಿ, ಅಂದ್ರೆ ಹಾಳಾಗಿದ್ರೆ ಅದನ್ನ ಮತ್ತೆ ಸರಿಪಡಿಸುವಂತ ಲಕ್ಷಣಗಳು. ಸೊ ಅದು ಮುಖ್ಯ. ಆ ಕೆಲಸವನ್ನ ಮಾಡೋದಕ್ಕೆ ಬೇಸಿಕಲಿ ಪ್ರೋಟೀನ್ಸ್ ಮತ್ತು ಲಿಪಿಡ್ಸ್ ಬೇಕು. ಸೊ ಇವೆರಡೂ ಸೇರ್ಕೊಂಡು ಏನ್ ಮಾಡ್ತವೆ? Building the cell membrane. So this entire process, cell membrane ಎಲ್ಲೆಲ್ಲಿ ಹಾಳಾಗಿರುತ್ತೆ, ಇಡೀ ನಿಮ್ಮ ದೇಹದಲ್ಲಿ ಎಲ್ಲೆಲ್ಲಿ ಹಾಳಾಗಿದ್ರು ಅಡಿಯಿಂದ ಮುಡಿವರೆಗೂ ಅದನ್ನ ರಿಪೇರಿ ಮಾಡೋ ಕೆಲಸವನ್ನ ಮಾಡುತ್ತೆ. That entire process is called as membrane biogenesis ಅಂತ ಕರಿತೀವಿ. ಎಕ್ಸಾಮ್ ನಲ್ಲಿ ಇದನ್ನ ಕೇಳಿದ್ದಾರೆ ಸುಮಾರು ಸಲ, what is the meaning of membrane biogenesis ಅಂತ ಹೇಳಿ ಕೇಳಿದ್ದಾರೆ. ಕ್ಲಿಯರಾ? ಸೊ ಕೆಲವು ಪ್ರೋಟೀನ್ಗಳು ಮತ್ತು ಲಿಪಿಡ್ಗಳಲ್ಲಿ it contains enzymes as well as hormones. So enzymes ಗಳು ಯಾಕೆ ಬೇಕು? ಎನ್ಸೈಮ್ಸ್ are nothing but ಕಿಣ್ವಗಳು ಅಂತ ಕರಿತೀವಲ್ವಾ? ಸೊ ಎನ್ಸೈಮ್ಸ್ ನ ಕೆಲಸ ಏನು? ಬೇಸಿಕಲಿ ಎನ್ಸೈಮ್ ನ ಕೆಲಸ ನಮ್ಮ ದೇಹದ ಒಳಗಿರುವ ಆಹಾರವನ್ನ ಕರಗಿಸುವಂತ ಕೆಲಸ. So enzymes are there to digest the food materials, either it may be inside the stomach or it may be inside the cell.
ಸೆಲ್ನ ಒಳಗಡೆ ಆಗಿರ್ಬೋದು ಅಥವಾ ದೇಹದ ಒಳಗಡೆ ಇರ್ಬೋದು, ನಾವು ತಿನ್ನುವಂತ ಆಹಾರವನ್ನ ಕರಗಿಸುವ ಕೆಲಸ it is from our enzymes. ಆಯ್ತಾ? ಲೈಸೋಸೋಮ್ಸ್ ಬಗ್ಗೆ ಡಿಸ್ಕಸ್ ಮಾಡುವಾಗ ಹೇಳ್ತೀನಿ what are the different types of enzymes we have. Clear? And hormones. So hormones ಕೂಡ ಏನ್ ಏನ್ ಕೆಲಸವನ್ನ ಮಾಡುತ್ತೆ? ಹಾರ್ಮೋನ್ಸ್ ನಿಮಗೆ ಯಾವ ಹಾರ್ಮೋನ್ಗಳು ಎಷ್ಟು ಸೆಕ್ರೀಟ್ ಆಗ್ಬೇಕು ಅಷ್ಟು ಸೆಕ್ರೀಟ್ ಆದ್ರೆ ಮಾತ್ರನೇ ನಿಮಗೆ ರಾತ್ರಿ ನಿದ್ದೆ ಬರೋದು. You need hormones for particular work, ಕರೆಕ್ಟಾ? ಸೊ ಕಿಡ್ನಿಯ ಮೇಲೆ will budding we have some hormones, hormones will be produced. Kidney ಬಗ್ಗೆ ಬಂದಾಗ ಅದು ಡಿಸ್ಕಸ್ ಮಾಡ್ತೀನಿ. ನೀವು ಸಡನ್ ಆಗಿ ಓಡೋಗ್ಬೇಕು ಅಂತ ಹೇಳ್ತಿರಲ್ಲ, ಇಲ್ಲ ಕತ್ಲಲ್ಲಿ ಇದ್ದಾಗ ಹೆದರ್ಕೊಂಡು ಓಡ್ತಿರಲ್ವಾ, ಓಡೋ ಸಮಯದಲ್ಲೂ ಕೂಡ ಹಾರ್ಮೋನ್ ರಿಲೀಸ್ ಆದ್ರೆ ಮಾತ್ರನೇ ನಿಮಗೆ ಓಡೋದಕ್ಕೆ ಎನರ್ಜಿ ಬರೋದು. ನೈಟ್ ಹೊತ್ತು ಮಲಗ್ಬೇಕಾದ್ರೆ ನಿದ್ದೆ ಬರಬೇಕು ಅಂತ ಹೇಳಿದ್ರು it will secrete some hormones. ನಿದ್ರೆ ಬರುವಂತ ಹಾರ್ಮೋನ್ ಸೆಕ್ರೀಟ್ ಆಗೋದು ಯಾವಾಗ? ಕತ್ತಲೆಗೆ ಹೋದಾಗ. ಅದಕ್ಕೋಸ್ಕರನೇ ಏನ್ ಮಾಡಬಾರ್ದು, ನೈಟ್ ಹೊತ್ತು ನಿದ್ದೆ ಮಾಡುವಾಗ ಮೊಬೈಲ್ ನೋಡಬಾರ್ದು. ಯಾಕೆ ಅಂದ್ರೆ ಆ ಬೆಳಕಿದ್ರೆ ಸೊ ಕಣ್ಣು ಏನ್ ಮಾಡುತ್ತೆ, ಇನ್ನು ಬೆಳಕಿದೆ ಅಂತ ಹೇಳಿ ಮೆದುಳಿಗೆ ಸಂದೇಶವನ್ನ ಕೊಟ್ರೆ ಮೆದುಳು ನಿಮಗೆ ನಿದ್ದೆ ಬರುವಂತ ಹಾರ್ಮೋನ್ ಅನ್ನ ಸೆಕ್ರೀಟ್ ಮಾಡೋದಿಲ್ಲ. ಎರಡು ಮೂರ್ ದಿನ ಇದೇ ತರ ಆಯ್ತು ಅಂತ ಹೇಳಿದ್ರೆ ನಿಮಗೆ ಬ್ರೈನ್ ಅಲ್ಲಿರುವ ಕ್ಯಾಪ್ಚರಿಂಗ್ ಕೆಪಾಸಿಟಿ ಇರುತ್ತಲ್ವಾ, ಕ್ಲಾಸಿಗೆ ಬರ್ಸ್ತೀವಿ, ಸರ್ ಏನೋ ಹೇಳ್ತಾ ಇದಾರೆ ಅನ್ಸುತ್ತೆ, ಏನ್ ಹೇಳ್ತಾ ಇದಾರೆ ಗೊತ್ತಾಗಲ್ಲ, ಒಂಥರ ಮಂಪರು ಬಂದಂಗ ಆಗುತ್ತೆ. Because ಬಾಡಿನಲ್ಲಿ ಡಿಟಾಕ್ಸಿಫಿಕೇಶನ್ ಆಗ್ಬೇಕು ಎವ್ರಿ ಡೇ. ನೀವು ಸರಿಯಾಗಿ ನಿದ್ದೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ದೇಹದಲ್ಲಿರುವ ವಿಷ, ನಂಜು ದೇಹ ನಂಜು ದೇಹದ ಒಳಗಡೆ ಇದ್ರೆ ನೆಕ್ಸ್ಟ್ ಡೇ ನಿಮ್ ಬಾಡಿ ಕೆಲಸ ಮಾಡಕ್ಕೆ ಸಪೋರ್ಟ್. ಸೊ ಆ ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿದ್ರೆ you need specific hormones. Brain ಬಗ್ಗೆ ಡಿಸ್ಕಸ್ ಮಾಡುವಾಗ you discuss in detail about all the hormones, complete ಆಗಿ ಡಿಸ್ಕಸ್ ಮಾಡ್ತೀನಿ, ಆಯ್ತಾ? ಸೊ ಈ ಎರಡು ಕೆಲಸವನ್ನ ಕೂಡ so generally it contains proteins and lipids. So this is one thing. ಇಷ್ಟು ಸಾಕು ನೆನ್ಪಿಟ್ಕೊಂಡ್ರೆ.